ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನುಷಾ, ನೀವು ನೋಡ್ತಿದ್ದೀರಾ Hinge Guru YouTube ಚಾನಲನ್ನು. ಸೊ ಬೆಳಗ್ಗೆ ಬೆಳಗ್ಗೆ ಆಫೀಸಿಗೆ ಬಂದೆ ಜಸ್ಟು meesho product ಡೆಲಿವರಿಗೋಸ್ಕರ. ಬೆಳಗ್ಗೆ ಡೆಲಿವರಿ ಬಾಯ್ ನನಗೆ 8 o'clockಯಿಂದನೇ ಕಾಲ್ ಮಾಡ್ತಾ ಇದ್ದಾರೆ. ಅವ್ರ ಸಲುವಾಗಿ ಇನ್ನೂ ಬೇಗನೆ ಬಂದಿದ್ದೀನಿ ಇವತ್ತು ರಿಸೀವ್ ಮಾಡ್ಕೋಬೇಕು ಪ್ಯಾಕೇಜ್ನ ಅಂತ. Because ನಾನು ಯಾವಾಗಲೂ ಪ್ಯಾಕೇಜ್ಗೆ ಆಫೀಸ್ ಅಡ್ರೆಸ್ನೇ ಕೊಟ್ಟಿರ್ತೀನಿ, ಯಾಕಂದರೆ ಆಫೀಸಲ್ಲೇ ತುಂಬ ಹೊತ್ತಿರೋದ್ರಿಂದ ಹಾಗಾಗಿ ಆಫೀಸ್ ಅಡ್ರೆಸ್ನೇ ಕೊಟ್ಟಿರ್ತೀನಿ. ಸೊ ಅವ್ರಿಗೋಸ್ಕರ ಇವತ್ತು ಬೇಗ ಬಂದು ಫ್ರೆಶ್ ಆಗಿರೋ ಪ್ರಾಡಕ್ಟ್ನ ರಿಸೀವ್ ಮಾಡ್ಕೊಂಡಿದ್ದೀನಿ. ಇವತ್ತು 3 ಪ್ರಾಡಕ್ಟ್ನ ರಿಸೀವ್ ಮಾಡ್ಕೊಂಡಿದ್ದೀನಿ ನಾನು. 3 ಪ್ರಾಡಕ್ಟು ನಿಮ್ಗೆ ತೋರಿಸ್ತೀನಿ, ಒನ್ ಬೈ ಒನ್ ತೋರಿಸ್ತೀನಿ. ಆ 3 ಪ್ರಾಡಕ್ಟ್ ಯಾವುದು, ಓಕೆ, ಅದ್ರ ಪ್ರೈಸ್ ಏನು, ಏನಕ್ಕೆ ಯೂಸ್ ಆಗುತ್ತೆ ನಮಗೆ, ಯಾವ್ಯಾವ ರೀತಿಯಲ್ಲಿ ಯೂಸ್ ಮಾಡ್ಬೋದು ಅದನ್ನು ಅಂಥೇಳಿ ನಿಮಗೆ ಈ ವ್ಲಾಗಲ್ಲಿ ನಾನು ರಿವ್ಯೂ ಮಾಡ್ತೀನಿ. ಓಕೆ, ಸೊ ಸುಮ್ಮನೆ ವಿಡಿಯೋ ನೋಡ್ಕೊಂಡ್ಬಿಟ್ಟು ಹೋಗ್ಬಿಡ್ಬೇಡಿ. ಮನೆಗೆ ಬೇಕಾಗಿರೋ ಎಲ್ಲ ಐಟಮ್ಸ್ನು ನಾನು ಆವಾಗವಾಗ ಚೀಪರ್ ರೇಟಲ್ಲಿ, ಅತಿಯಾದ ಚೀಪರ್ ರೇಟಲ್ಲಿ ಮತ್ತು ಒಳ್ಳೆ ಜೆನ್ಯೂನ್ ಪ್ರಾಡಕ್ಟು ಸಿಕ್ಕಿರ್ಬೇಕು ನಮಗೆ, ಕೊನೆಗೆ ಮೋಸ ಆಗಿರಬಾರ್ದಲ್ವಾ, ಪ್ರೈಸ್ ವರ್ದಿ ಇರಬೇಕು. ಸೊ ಆ ಥರದ್ದು ಪ್ರಾಡಕ್ಟ್ಸ್ನ ನಾನು ಹುಡುಕಿ ನಿಮಗೆ ತರಿಸ್ಬಿಟ್ಟು ರಿವ್ಯೂ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕಾಗಿರುತ್ತೆ ಅಂಥೇಳಿ ಕಮೆಂಟ್ ಮಾಡಿ, ಓಕೆನಾ? ಶೇರ್ ಮಾಡಿ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಆದಷ್ಟು. ನಿಮ್ಮ ಫ್ಯಾಮ್ಲಿಯವರು ಕೂಡ ತರಿಸ್ಕೊತಾರೆ, ನೀವು ಶೇರ್ ಮಾಡೋದ್ರಿಂದ ಫ್ರೆಂಡ್ಸ್ ಕೂಡ ತರಿಸ್ಕೋತಾರೆ, ಚೀಪರ್ ರೇಟಲ್ಲಿ ಸಿಗುವಂಥ ಪ್ರಾಡಕ್ಟ್ಗಳನ್ನು ಅವ್ರು ಕೂಡ ತರಿಸ್ಕೋತಾರೆ. ಸೊ ಇವಾಗ meesho product 3 delivery ತೊಗೊಂಡಿದ್ದೀನಿ, ಅದ್ರ ಬಗ್ಗೆ ರಿವ್ಯೂ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಗಿದ್ರೆ ಬನ್ನಿ, ಇನ್ನೇ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬಾಟಲ್
ಸ್ಪ್ರೇ ಚೆನ್ನಾಗಿಲ್ಲ, ಇದು ಚೆನ್ನಾಗೈತೆ.
ಇದು ಚೆನ್ನಾಗಿ ಇದ್ರೊಳಗೆ ಆಯಿಲ್ ಹಾಕಿ ಡೈರೆಕ್ಟ್ ಆಗಿ ಹಿಂಗೆ ಹಚ್ಕೋಬೋದು ಹಿಂಗೆ.
ಹಂಗೆ ಅದು ಇನ್ನೊಂದು ಸ್ಪ್ರೇ ಬಿಸಾಕ್ಬಿಟ್ಟೆ, ಅದು ಸ್ಪ್ರೇ ಬರ್ತಾ ಇಲ್ಲ. ಇದೂನೇ ಚೆನ್ನಾಗೈತೆ.
ಆರಾಮ್ ನೋಡಿದ್ದು, ಕೈ ಆಗಲ್ಲ.
ನಾನು ಹಂಗೆ ಹಚ್ಚೋದಂದ್ರೆ ಭಾಳ ದಿನ ಆಯ್ತು. ಎಷ್ಟು ಬಂದವ?
3.
ಮೂರು ಹಿಂಗೆ.
ಹ್ಞೂ,
ನಾನು ಎರಡು ಸ್ಪ್ರೇ.
ನೋಡಿಲ್ಲ ನಾನು, ನೆನಪಿಲ್ಲ ತಡಿ. ಚೀಪ್ ಐತಿ.
ಏನದು ಲೋಬನ್.
ಯಾವುದು?
ಲೋಬನ್ ಲೋಬನ್.
ಅಷ್ಟು ಅಷ್ಟೊಂದು ಅದಕ್ಕ?
ಅದು ಕಮ್ಮಿ ರೇಟಿಗೆ ಅಷ್ಟು ಪೀಸ್ ಐತಿ.
ಎಷ್ಟು?
200 ಸಮಥಿಂಗ್.
1 2 3 4 5 6 7 8 9 10 11 12. 12 ಎಷ್ಟು? 60 ಟೋಟಲ್. ಐದು ಸೆಟ್ ಅದಾವ. 12 ಐದ್ಲೆ 60ಲ್ಲ? 12 ಐದ್ಲೆ 60. ಇದು ಒಂದು ಸೆಟ್ನಾಗ 12, ಇಂಥವು ಐದು ಬಂದಾವ. ಇನ್ನ ನಾಲ್ಕು ಅದಾವ ಇದ್ರಾಗ. ಅಂಗಡಿ ತಗೊಂಡ್ರೆ 100 ರೂಪಾಯಿ. ಹಾ, ಅಂಗಡಿಯಾಗ ಒಂದು ತಗೊಂಡ್ರೆ ಎಷ್ಟು ಇರ್ತೈತಿ? 80 ರೂಪಾಯಿ ಮಿನಿಮಮ್ 80 ರೂಪಾಯಿ. ಅಲ್ಲ, ಮಸ್ತ್. ತಗೊಂಡ್ ಸರಿ, ಒಂದು ತೆಗೆದು ನೋಡೋಣ. ಹೈಟ್ ಎಲ್ಲ ಎಷ್ಟು ಕೊಟ್ಟಾನ ಅಂತ. ಇದು ಲೋಬನ್ ಒಗ್ಗಿ ಮಾಡಿ ಹಾಕಕ್ಕ ಭಾಳ ಐತಿ, ಚೆನ್ನಾಗೈತಿ, ಸೇಮ್ ಐತಿ. ಸ್ಮೆಲ್ ಚೆನ್ನಾಗೈತಿ ನೋಡೋದು, ಸ್ಮೆಲ್ ಕೂಡ ಚೆನ್ನಾಗೈತಿ, ಮಸ್ತ್ ಐತಿ. ಅದಕ್ಕಿಂತ ಜಾಸ್ತಿ ಐತಿ ಸ್ಮೆಲ್. ಆಮೇಲೆ ಒಂಥರ ಸ್ಮೆಲ್ ಡಿಫ್ರೆಂಟ್ ಇಲ್ಲ? ಮೀಶೋದಲ್ಲೇ. ಹೌದು, ಸ್ವಲ್ಪ ಚೆನ್ನಾಗೈತೆ. ನೀನಾದ್ರೂ ತಗೊಂಡು ಎಷ್ಟು ಪೀಸ್ ಬಂದ? 60. ಅಲ್ಲ, ಇಂಥವು ಐದು, ಇಂಥವು ಐದು ಪ್ಯಾಕ್.
ಭಾರಿ ಅಲ್ಲ. ಹಾಯ್ ಎಲ್ರಿಗೂ. ಸೊ ನಾನಿವತ್ತು meesho 3 ಪ್ರಾಡಕ್ಟ್ನ ಡೆಲಿವರಿ ತೊಗೊಂಡೆ. ಸೊ ಅದರಲ್ಲಿ ಫಸ್ಟ್ ಒನ್ ಬಂದುಬಿಟ್ಟು ರಿಮೋಟ್ ಕವರ್ಸ್. ಈ ರಿಮೋಟ್ ಕವರ್ಸ್ ಬಂದುಬಿಟ್ಟು 3 ಸೈಜಲ್ಲಿ ಕೊಟ್ಟಿರ್ತಾನೆ. ಒಂದು ಲಾಂಗ್ ಸೈಜ್ ರಿಮೋಟ್ಗೆ ಸೂಟಬಲ್ ಆಗುತ್ತೆ, ದೊಡ್ಡ ಸೈಜ್ ರಿಮೋಟ್ಸ್ಗೆ. ಇನ್ನೊಂದು ಮೀಡಿಯಮ್ ಸೈಜ್ ರಿಮೋಟ್ಗೆ ಸೂಟ್ ಆಗುತ್ತೆ, ಮತ್ತು ಇನ್ನೊಂದು ಸ್ಮಾಲ್ ಸೈಜ್ ರಿಮೋಟ್ಗೆ ಸೂಟ್ ಆಗುತ್ತೆ. ಈ ಮೂರಕ್ಕೂ ಸೇರಿ ನಾನು ಎಷ್ಟು ಅಮೌಂಟ್ನ ಪೇ ಮಾಡಿದ್ದೀನಿ ಅಂತಂದರೆ 81 ರುಪೀಸ್. ಬರೀ 81 ರುಪೀಸಿಗೆ 3 remote cover. Is it possible ಅನಿಸುತ್ತಾ ನಿಮಗೆ?
meesho ಒಳಗೆ ಇದು ಇದೆ. ನಾನು ಇದ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. 81 ರುಪೀಸ್ಗೆ 3 ರಿಮೋಟ್ ಕವರ್ ಸಿಗ್ತಾ ಇದೆ. ಹಾಗೆ ಒಂದ್ರದ್ದು ಬೆಲೆ ಇದನ್ನ ನೀವು ಡಿವೈಡ್ ಮಾಡ್ಕೊಂಡ್ರೆ ಎವರೇಜ್ ಆಗಿ 27 ರುಪೀಸ್ಗೆ, 27 ರುಪೀಸ್ಗೆ ಒಂದು ರಿಮೋಟ್ ಕವರ್ ನಿಮಗೆ ಸಿಗ್ತಾ ಇದೆ. ಸೊ ಹೊರಗಡೆ ನಿಮಗೆ ಗೊತ್ತು 27 ರುಪೀಸಿಗೆ ಏನೆಲ್ಲ ಸಿಗುತ್ತೆ ಅಂತ. ಸೊ ಟ್ರೈ ಮಾಡಿ, ಲಿಂಕ್ ಥ್ರೂ ಬೈ ಮಾಡಿ, ಓಕೆನಾ? ಸೊ ಪ್ರೈಸಸ್ ವೇರಿಯೇಷನ್ ಆಗ್ತಾ ಇರುತ್ತೆ, ಚೆಕ್ ಮಾಡಿ ಲಿಂಕ್ ಥ್ರೂ ಹೋಗಿ ಪ್ರೈಸ್ನ. ಮತ್ತು ಇದೊಂದೇ ಪ್ರಾಡಕ್ಟ್ನ ನೀವು ಆರ್ಡರ್ ಮಾಡ್ತೀರಿ ಅಂತಂದರೆ ಅಮೌಂಟು ಸ್ವಲ್ಪ ವೇರಿ ಆಗುತ್ತೆ. ಒಂದು 2-3 ಪ್ರಾಡಕ್ಟ್ನ ಸೇರಿಬಿಟ್ಟು ಒಂದು 300 ಮೇಲೆ ನೀವೇನಾದರೂ ಆರ್ಡರ್ ಮಾಡಿದ್ರೆ ಸೊ ನಿಮಗೆ ಡಿಸ್ಕೌಂಟ್ ಜಾಸ್ತಿ ಸಿಗುತ್ತೆ. ಸೊ ಪ್ರಾಡಕ್ಟ್ಸ್ನ ರಿವ್ಯೂ ಕೊಡ್ತೀನಿ. ಇದರಲ್ಲಿ ಇಷ್ಟ ಆಗಿರೋ ಪ್ರಾಡಕ್ಟ್ನ ಲಿಂಕ್ ಥ್ರೂ ಬೈ ಮಾಡಿ, ಅಷ್ಟೂ ಸೇರಿಬಿಟ್ಟು ಒಂದೇ ಸತಿ ಪೇಮೆಂಟ್ ಮಾಡಿ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಸೊ ಎರಡನೇ ಪ್ರಾಡಕ್ಟ್ ಬಂದ್ಬಿಟ್ಟು ಆಯಿಲ್ ಬಾಟಲ್ಸ್ನ ತರಿಸಿದ್ದೀನಿ. ಸೊ ಆಯಿಲ್ ಬಾಟಲ್ಸು ಮೂರು ಆಯಿಲ್ ಬಾಟಲ್ ಸಿಕ್ಕಿದೆ, ಓಕೆನಾ? ಈ ಮೂರಕ್ಕೂ ನಾನು ಆಯಿಲ್ ಬಾಟಲ್ ಸೇರಿ ಪೇ ಮಾಡಿರೋದು 67 ರುಪೀಸ್, 67 ರುಪೀಸ್, ಓಕೆ. ಒಂದು ಆಯಿಲ್ ಬಾಟಲ್ಗೆ 22 ರುಪೀಸ್. ಸಿ ಸೈಜ್ ಕೂಡ ದೊಡ್ಡದಿದೆ ತುಂಬ.
ನಿಮ್ಮ ಕೈಯಷ್ಟು ಬರುತ್ತೆ ಸೈಜು, ಅದಕ್ಕಿಂತ ಒಂದು ಸ್ವಲ್ಪ ಚಿಕ್ಕದು.
ನಿಮಗೆ ಇದನ್ನ ಹಚ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಕೈಯಲ್ಲಿ ಹಾಕೊಂಡ್ಬಿಟ್ಟು ಕಲಸಿದ್ರೆ ನಿಮ್ಮ ಹೇರ್ಗೆನೆ ಹತ್ತೋಗುತ್ತೆ. ಬಟ್ ನಮ್ಗೆ ಆಯಿಲ್ ಹಚ್ಬೇಕಾಗಿರೋದು ಎಲ್ಲಿ? ಸ್ಕ್ಯಾಲ್ಪಿಗಲ್ವಾ? ಸೊ ಇದರಲ್ಲಿ ಹೋಲ್ಸ್ ಕೊಟ್ಟಿದ್ದಾನೆ, ಇದರಲ್ಲಿ ಹೋಲ್ ಕೊಟ್ಟಿದ್ದಾನೆ. I don't know ಕಾಣಿಸುತ್ತೋ ಇಲ್ಲೋ ನಿಮಗೆ, ಓಕೆನಾ? ಸೊ ಈ ಹೋಲ್ ಥ್ರೂ ನಿಮಗೆ ಆಯಿಲ್ ಬರುತ್ತೆ, ಆಯಿತಾ? ಇದು ಎಲ್ಲ ಸೈಡಿಂದ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸೀದಾ ಈ ಥರ ಹಚ್ಕೊತ ಬರೋದು. ನಿಮ್ಮ ಕೈಯೆಲ್ಲ ಆಯಿಲ್ ಮಾಡ್ಕೊಂಬಿಟ್ಟು ಆಯಿಲ್ನ ವೇಸ್ಟ್ ಮಾಡೋದು ಅವಶ್ಯಕತೆನೇ ಇಲ್ಲ, ನೀಟಾಗಿ ಹಚ್ಕೋಬೋದು. ಸೊ 3 ಬಾಟಲ್ ಕೊಡ್ತಾನೆ 67 ರುಪೀಸ್ಗೆ. ಒಂದು ಪೀಸ್ಗೆ 22.33, 22 ರೂಪಾಯಿ 33 ಪೈಸಾ ಮಾತ್ರ ಬೀಳುತ್ತೆ ಒಂದು ಬಾಟಲ್ಗೆ. Then
ಇದು ಕೇವಲ ನಿಮಗೆ 213 ರುಪೀಸಿಗೆ ತಗೊಂಡಿರೋದು. ಈ ಬಾಕ್ಸಲ್ಲಿರೋ ಪ್ರಾಡಕ್ಟನ್ನು 213 ರುಪೀಸ್ಗೆ. ಓಕೆ, ಇದು ಎಷ್ಟು ಹೆಲ್ಪ್ ಆಗುತ್ತೆ ಅಂತಂದರೆ, ನನಗೆ ಇದ್ರದ್ದು ಉಪಯೋಗ ಗೊತ್ತಿತ್ತು, ಬಟ್ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಿ ನಾನು ಇದನ್ನ ಯೂಸ್ ಮಾಡೋದು ಬಿಟ್ಬಿಟ್ಟಿದೆ. ದಿನ ಒಂದಕ್ಕೂ ಯಾರು ಇದು ಮಾಡ್ತಾರೆ ಅಂತ ಹೇಳಿ. ಬಟ್ ಲೋಬಾನ್ ಇದು ಚಾರ್ಕೋಲಿಂದ ಮಾಡಿರ್ತಾರೆ. ಒಂದು ಓಪನ್ ಮಾಡಿದ್ದೀನಿ, ತೋರಿಸ್ತೀನಿ. ಸೊ ಸುತ್ತಲೂ ಚಾರ್ಕೋಲ್ ಕೋಟೆಡ್ ಇರುತ್ತೆ, ಮಧ್ಯಕ್ಕೆ ಲೋಬಾನನ್ನು ಹಾಕಿರ್ತಾರೆ. ಸೊ ನೀವು ಸಿಟೀಸಲ್ಲಿದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ಈ ಕಟ್ಟಿಗೆ ಒಲೆಗಳನ್ನೆಲ್ಲ ಹಚ್ತಿರಂಗಿಲ್ಲ ನೋಡಿ, ಇವಾಗ ಯಾರು ಹಚ್ಚಲ್ಲ, ತುಂಬ ಕಡಿಮೆ ಜನ, ಹಳ್ಳಿ ಕಡೆಗೆ ಮಾತ್ರ ಯೂಸ್ ಮಾಡ್ತಾರೆ. ಸೊ ಗ್ಯಾಸಿಂದ ನಾವು ಅಡುಗೆ ಮಾಡ್ಬಿಡ್ತೀವಿ, ಬಟ್ ನಮ್ಗೆ ಚಾರ್ಕೋಲ್ ಬೇಕು, ಮನೇಲೆಲ್ಲ ಲೋಬಾನ್ ಹಾಕಬೇಕು, ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಬಟ್ ಆ ಎಲ್ಲ ಲೋಬಾನ್ ಏನು ಇದ್ಲಿಂದ ತಗೊಂಡ್ ಬಂದ್ಬಿಟ್ಟು ಅದು ಊದಿ ಕೆಂಡ ಮಾಡಿ ಅದಕ್ಕೆ ನೀವು ಲೋಬಾನ ಹಾಕೋಷ್ಟೊತ್ತಿಗೆ time it's take to time. So ಅದಕ್ಕೋಸ್ಕರ ಇದು ತುಂಬ ನೀಟೂ ಅನಿಸುತ್ತೆ, ಮತ್ತು ಇದರಲ್ಲಿರೋ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ದಿನಕ್ಕೆ ನೀವು ಒಂದು ಹಚ್ಬೋದು, ಆರಾಮ್ಸೆ ಒಂದು ಹಚ್ಬೋದು. ಇದು ಒಂದು 213 ರುಪೀಸಿಗೆ ನಿಮಗೆ 2 ಮಂತ್ಸ್ ಬರುತ್ತೆ. 60 ಪೀಸಸ್ ಇರುತ್ತೆ. ಇದು ಒಂದರಲ್ಲಿನೇ ನಿಮಗೆ 12 ಪೀಸ್ ಸಿಗುತ್ತೆ. ಇದು ಒಂದರಲ್ಲಿನೇ 12 ಪೀಸ್ ಸಿಗುತ್ತೆ ಒಂದು ಬಾಕ್ಸಲ್ಲಿ. ಈ ಥರದ್ದು 5 ಬಾಕ್ಸಸ್ ಇದೆ ಇದರಲ್ಲಿ. ಈ ಥರದ್ದು 5 ಬಾಕ್ಸಸ್ ಇದೆ. ಮನೆ ತುಂಬ ಸಿಕ್ಕಾಪಟ್ಟೆ ಹೊಗೆ ಆಗುತ್ತೆ. ಇದನ್ನ ಆಲ್ರೆಡಿ ನೀವೆಲ್ಲರೂ ಯೂಸ್ ಮಾಡಿರ್ತೀರಾ, ಬಟ್ ನಿಮಗೆ ಹೊರಗಡೆ ಇದು ಒಂದು ಬಾಕ್ಸಿಗೆ 80 ರುಪೀಸ್ ಕೊಡ್ತಾರೆ, ಓಕೆನಾ? ಸೊ ಒಂದು ಮಿನಿಮಮ್ 7 ರುಪೀಸಿಗೆ ಒಂದು ಸಿಗುತ್ತೆ. ಹೊರಗಡೆ ನೀವು ಔಟ್ಸೈಡ್ ಮಾರ್ಕೆಟಲ್ಲಿ ಪರ್ಚೇಸ್ ಮಾಡಿದ್ರೆ ಮಿನಿಮಮ್ 7 ರುಪೀಸ್, 8 ರುಪೀಸ್. ಹಂಗೆ ನೀವು ಲೂಸಲ್ಲಿ ತೊಗೊಂಡ್ರೆ, ಒಂದೊಂದೇ ತೊಗೊತೀನಿ, ಎರಡೆರಡೇ ತೊಗೊತೀನಿ ಅಂದರೆ 10 ರೂಪಾಯಿ, 12 ರೂಪಾಯಿ ಕೂಡ ಮಾರ್ತಾ ಇದ್ದಾರೆ. ಬಟ್ meesho ಅಲ್ಲಿ ಇದು ನಿಮಗೆ ಕೇವಲ 3.5 ರುಪೀಸ್ಗೆ, ಅಂದರೆ 3.5 ರೂಪಾಯಿಗೆ ಸಿಗುತ್ತೆ. 60 ಪೀಸ್ ಇರುತ್ತೆ. ನೀವು ಅದನ್ನು ಡಿವೈಡೆಡ್ ಬೈ ಮಾಡಿದ್ರೆ 213 ರುಪೀಸಿಗೆ ಅವರೇಜ್ ಆಗಿ ನಿಮಗೆ 3.5 ರೂಪಾಯಿ ಬರುತ್ತೆ ಇದು ಕಾಸ್ಟ್. ಸೊ ಒಂದು ದಿನಕ್ಕೆ 3.5 ರೂಪಾಯಿ ನೀವು ಖರ್ಚು ಮಾಡ್ಬೋದು.
ಸೊ ನಾನು ತುಂಬ ಟ್ರೈ ಮಾಡಿ ಎಲ್ಲ ಹುಡುಕಿ ಚೀಪರ್ ರೇಟ್ ಇರೋದನ್ನು ನಾನು ಹುಡುಕಿದ್ದೆ.
ನಂಗೆ ಸ್ಮೆಲ್ ಅಂತೂ ಇಷ್ಟ ಆಗ್ತಾ ಇದೆ. ಇದ್ರ ಲಿಂಕನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ ಬೈ ಮಾಡಿ. ಈ ಮೂರು ಪ್ರಾಡಕ್ಟ್ ನಾನು ಇವತ್ತು ರಿಸೀವ್ ಮಾಡ್ಕೊಂಡಿದ್ದೀನಿ. ಇದ್ರ ರಿವ್ಯೂವನ್ನು ನಿಮಗೆ ಕೊಟ್ಟಿದ್ದೀನಿ. ಮತ್ತೆ ಪ್ರಾಡಕ್ಟ್ಗಳು ಬರ್ತಾ ಇರುತ್ತೆ, ನಾನು ನಿಮಗೆ ಹಂಚ್ಕೊಳ್ತೀನಿ ನಿಮ್ಮ ಜೊತೆಗೆ. ಸೊ ನೆಕ್ಸ್ಟ್ ಟೈಮ್ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.